ಗ್ರಾಮದಲ್ಲಿ ಸತತವಾಗಿ ಒಂದು ತಿಂಗಳಿಂದ ಬೆಳಗಿನ ಜಾವ ಎದ್ದು ಶ್ರೀ ವೇಣುಗೋಪಾಲ ಸ್ವಾಮಿ ಕೃಪೆಯಿಂದ ಬಹಳ ಆಚರಣೆ ಹಾಕ್ ಎಲ್ಲ ಮಾಡ್ತಾ ಇದ್ದೀರಾ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ತಾವು?
ಇದು ನಾವು ಚಿಕ್ಕ ಮಕ್ಕಳಿಂದ ನಾವು ನೋಡ್ತಾ ಇದ್ದೀವಿ. ನಮಗೆ ನಮಗೆ ಬುದ್ಧಿ ಬಂದಾಗಿಂದ ನಾವು ತಿಳ್ಕೊಂಡಾಗ ಇದನ್ನ ಮಕ್ಕಳಾಗಿ ನಾವು ಪ್ರಸಾದಕ್ಕೋಸ್ಕರ ನಾವು ಈ ಭಜನೆಗೆ ಸೇರ್ಕೊಂಡ್ವಿ. ಬೆಳಿಗ್ಗೆ ಹೊತ್ತು ಬೆಳಿಗ್ಗೆ ಪ್ರತಿಯೊಂದು ಮನೆ ಮನೆಗೂ ಹೋಗೋದು, ಆ ಭಜನೆಗೆ ಹೋಗ್ತಾ ಇರ್ಬೇಕಾದ್ರೆ ಪ್ರಸಾದ ಸಿಗೋದು. ಆ ಪ್ರಸಾದ ನಮಗೆ ಈ ಭಜನೆ ರೂಪದಲ್ಲಿ ನಮಗೆ ಸಿಕ್ತು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಸುಮಾರು ಐವತ್ತೈದು ಅರವತ್ತು ವರ್ಷದಿಂದ ಹಿರಿಯರು ನಡೆಸ್ಕೊಂಡ್ ಬರ್ತಾ ಇದ್ರು. ಆ ಪರಂಪರೆ ನಮಗೆ ಆ ಮಕ್ಕಳಲ್ಲಿ ನಾವು ಹೋಗಿ ನಮ್ಮ ಮನಸ್ಸಿಗೆ ನಾವು ಅದನ್ನ ನಾಟ್ಕೊಂತು ನಾವು ಹಂಗೆ ಇದು ಮಾಡ್ತಾ ಒಬ್ರಿಗೊಬ್ರು ಸಹಕಾರ ಕೊಡ್ತಾ ನನ್ನ ಸ್ನೇಹಿತರನ್ನ ಎಲ್ಲ ಸ್ನೇಹಿತರ ಬಳಗದಿಂದ ಈ ಭಜನಾ ಕಾರ್ಯಕ್ರಮ ಬೆಳಿಗ್ಗೆ ಧನುರ್ಮಾಸ ಕಾರ್ಯಕ್ರಮದಲ್ಲಿ ಡಿಸೆಂಬರ್ ಹದಿನೈದು ಹದಿನಾರನೇ ತಾರೀಕು ಬರ್ತದೆ. ಆದ್ರಿಂದ ಸಂಕ್ರಾಂತಿವರೆಗೂ ಪ್ರತಿ ಬೆಳೆ ದಿನ ನಾಲ್ಕು ಗಂಟೆ ನಾಲ್ಕೂವರೆಯಿಂದ ಪ್ರಾರಂಭವಾದರೆ ಸುಮಾರು ಎಲ್ಲ ಗೋಗಿಲು ರಾಜಬೀದಿಗಳಲ್ಲಿ ಗ್ರಾಮ ದೇವತೆಗಳಲ್ಲಿ ಪೂಜೆ ಮಾಡಿಕೊಂಡು ಭಜನೆ ಮಾಡಿಕೊಂಡು ಇಲ್ಲಿ ಮುಕ್ತಾಯಗೊಳಿಸ್ತೀವಿ. ಈ ದಿನ ಸಂಕ್ರಾಂತಿ ಧನುರ್ಮಾಸ ಮುಕ್ತಾಯ ಆಗೋದು ದಿನ ಇಲ್ಲಿ ಎಲ್ಲರೂ ಸೇರಿಕೊಂಡು ವಿಶೇಷವಾಗಿ ಗೋಪೂಜೆ ಮಾಡಿ ಗ್ರಾಮದಲ್ಲಿ ಎಲ್ಲರೂ ಒಟ್ಟಾಗಿ ಕೇಳಿ ಎಲ್ಲರೂ ಸಾಮರಸ್ಯದಿಂದ ಕೂಡುವ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಪೂರ್ವಿಕರು ಹಾಕೊಟ್ಟಂತ ಮಾರ್ಗದರ್ಶನ, ಅವರು ಹಾಕಿಕೊಟ್ಟ ಅಡಿಪಾಯ ಅಂತ ಹೇಳ್ತಾ ಅವರಿಗೆಲ್ಲರಿಗೂ ಸನ್ಮಂಗಳನ ಉಂಟು ಮಾಡಲಿ. ಎಲ್ಲ ಗ್ರಾಮದವರಿಗೂ ಎಲ್ಲ ಭಕ್ತ ಮಾದ ಮಹಾಶಯರಿಗೂ ನಮ್ಮ ಶ್ರೀ ವೇಣುಗೋಪಾಲ ಸ್ವಾಮಿ ಭಜನಾ ಮಂಡಳಿ ವತಿಯಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ. ಜೈ ಗುರುದೇವ. ಜೈ ಗುರು.
ತಮ್ಮ ಒಂದು ಪರಿಚಯ ಹೆಸರು ಹೇಳಿ, ನಿಮ್ಮ ಒಂದು ಹೆಸರು.
ನನ್ನ ಹೆಸರು ಗೋಪಾಲ್ ಅಂತೇಳಿ. ನಮಗೆ ಈ ಇದನ್ನ ಗ್ರಾಮಗಳಲ್ಲಿ ನಾವು ಮಾಡ್ತಾ ಇರ್ಬೇಕಾದ್ರೆ ನಮಗೆ ಸಹಜ ಅಷ್ಟಾಂಗ ಯೋಗ ಸಂಸ್ಥಾಪಕ ಅಶ್ವತ್ಥಪ್ಪ ಗುರೂಜಿಯವರು ಸುಮಾರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇರ್ಬೇಕು ನಮಗೆ ಅವರು ಪರಿಚಯ ಆದರು. ಅವರು ಪರಿಚಯ ಆಗಿ ನಾವು ಆ ಯೋಗ ಭಜನೆ ಪ್ರಾರಂಭ ಮಾಡಿದಾಗ ನಮ್ಮ ಗ್ರಾಮಕ್ಕೆ ಅವರು ಆ ವರ್ಷದಿಂದನೇ ಗೋಪೂಜೆಗೆ ಮಾಡ್ತಾ ಇದ್ವಿ ಮೊದಲು. ಆದರೆ ಅವರು ಇನ್ನಷ್ಟು ಮೆರುಗು ಕೊಟ್ಟರು. ಅವರು ನಮ್ಮ ಜೊತೆಲಿ ಸೇರಿಕೊಂಡು ಆ ಭಜನೆ ಕಾರ್ಯಕ್ರಮ ಇರ್ಬೋದು, ಗೋಪೂಜೆ ಕಾರ್ಯಕ್ರಮ ಇರ್ಬೋದು, ಗಾಯತ್ರಿ ಮಂತ್ರ ಧಾರಣೆ ಇರ್ಬೋದು, ಆಮೇಲೆ ವೃಕ್ಷ ಮಂತ್ರ, ಆ ಕೋಟಿ ವೃಕ್ಷ ಅಂತೇಳಿ ಅವರು ಸಂಕಲ್ಪ ತೊಟ್ಟಿದ್ರು. ಅವರ ಒಂದು ಆಸೆ ಸುಮಾರು ಗ್ರಾಮಗಳಲ್ಲಿ ಗ್ರಾ ಗಿಡ ನೆಡೋದು ಇರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಅವರು ನಮ್ಮ ಈ ನಮ್ಮನ್ನೆಲ್ಲ ಆಗಲಿ ವೈಕುಂಠದಲ್ಲಿ ಅವರು ಲೀಲವಾಗಿದ್ದಾರೆ, ಭಗವಂತನ ಪಾದದಲ್ಲಿ ಸೇರ್ಕೊಂಡಿದ್ದಾರೆ. ನಾವು ನಮ್ಮ ಗ್ರಾಮದ ಪರವಾಗಿ, ನಮ್ಮ ಶ್ರೀ ವೇಣುಗೋಪಾಲ ಸ್ವಾಮಿ ಭಜನಾ ಮಂಡಳಿ ಪರವಾಗಿ ಹಾಗೂ ನಮ್ಮ ಕ್ರೋಮಗಿಲು ಗ್ರಾಮದ ಎಲ್ಲ ಸಹಜ ಅಷ್ಟಾಂಗ ಯೋಗ ಸಂಬಂಧ ಎಲ್ಲ ಭಕ್ತರ ಪರವಾಗಿ, ಯೋಗ ಬಂಧುಗಳ ಪರವಾಗಿ ಅವರಿಗೆ ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕರುಣಿಸಲಿ, ಅವರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ. ನಮ್ಮೆಲ್ಲ ಯೋಗ ಬಂಧುಗಳಿಗೂ ಕೂಡ ಅವರು ಮಾರ್ಗದರ್ಶಕರಾಗಿದ್ದರು ಅಂತ ಹೇಳ್ತಾ ಅವರ ಪಾದಾರ ಬಿಂದುಗಳಿಗೆ ನಾವು ಶರಣು ಶರಣಾರ್ಥಿಗಳನ್ನು ಕೋರ್ತೀನಿ. ಜೈ ಗುರುದೇವ.